ಅಂಬೇಡ್ಕರ್ ಅಭಿಮಾನಿ ಇದ್ದಾರೋ ಒಂದು ಅವ್ರಿಗೆ ಹೇಳಕ್ ಇಷ್ಟ ಬೀಳ್ತೀನಿ. ನಮ್ಮ ಶಿವಲ್ ಬಸ್ ಸ್ಟ್ಯಾಂಡ್ ಅಂಬೇಡ್ಕರ್ ಭವನ ಏನು ಇವಾಗ ಕಾಮಗಾರಿ ನಡೀತಾ ಇದೆ, ಅದೇ ಒಂದು ಅಂಬೇಡ್ಕರ್ ಭವನದಲ್ಲಿ 6 ಅಡಿ ಪುತ್ಲಿ, ಅಂಬೇಡ್ಕರ್ದ 6 ಅಡಿ ಪುತ್ಲಿಯನ್ನು, ಕಂಚಿನ ಪುತ್ಲಿಯನ್ನು ನಾವಲ್ಲಿ ಪ್ರಾರಂಭ ಮಾಡ್ತೇವೆ, ಅಲ್ಲಿ ಇನಾಗ್ರೇಷನ್ ಮಾಡ್ತೇವೆ. ಆವತ್ತು ಇಡೀ ಇಡೀ ನಮ್ಮ ಸ್ಟೇಟ್ ಎಲ್ಲ ಕರೆಸ್ತೀವಿ, ಸ್ಟೇಟ್ ಎಲ್ಲ ಕರೆಸಿ ಅಲ್ಲಿ ಇನಾಗ್ರೇಷನ್ ಮಾಡ್ತೀವಿ. ಯಾರು ಅಂಬೇಡ್ಕರ್ ಅಭಿಮಾನಿ ಇದ್ರೆ ಬಂದು ಅಲ್ಲಿ ಬಂದು ಭಾಗವಹಿಸಿ. ಇದನ್ನ ಒರಿಜಿನಲ್ ಆಗಿ ಮಾಡೋಣ, ಡೂಪ್ಲಿಕೇಟ್ ಮಾಡೋದು ಬೇಡ. ನಾವು ಕದ್ದು ಮುಚ್ಚಿಡೋದಿಲ್ಲ, ಕದ್ದು ಮುಚ್ಚಿಡೋದಿಲ್ಲ. ಬೆಳಿಗ್ಗೆ ಸರ್ಕಾರದಿಂದ ಅನುಮತಿ ಪಡೆದು ಸರ್ಕಾರ ಅವರೇ ಬಂದು ಈ ಒಂದು ಅಂಬೇಡ್ಕರ್ ಭವನದಲ್ಲಿ 6 ಅಡಿ ಕಂಚಿನ ಪುತ್ಲಿಯನ್ನು ಇಲ್ಲಿ ಶೀಘ್ರದಲ್ಲೇ ನಾವು ಇನಾಗ್ರೇಷನ್ ಮಾಡ್ತೀವಿ. ಇನಾಗ್ರೇಷನ್ ಮಾಡೋದಕ್ಕೆ ನಮ್ಮ ಡಾಕ್ಟರ್ ರಂಜು ಸುಧಾಕರ್ ಏನ್ ಬೇಕಾದ್ರೆಲ್ಲ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ. ಶೀಘ್ರದಲ್ಲೇ ನಿಮ್ಗೆ ಅದನ್ನು ಸಿಹಿ ಸುದ್ದಿ ಕೊಡ್ತೀವಿ. ಎಲ್ಲಾರು ನಮ್ ಜೊತೆಯಲ್ಲಿದ್ದು ಎಲ್ಲಾರು ಹಬ್ಬ ತರ ಮಾಡೋಣ. ಅಂಬೇಡ್ಕರ್ ಜಯಂತಿಗೆ ಒಂದೇ ಎಲ್ಲ ಹಬ್ಬ ಮಾಡೋದು, ಆವತ್ತು ಹಬ್ಬ ಮಾಡೋಣ ಬನ್ನಿ. ಯಾರು ಅಂಬೇಡ್ಕರ್ ಅಭಿಮಾನಿಗಳಿದ್ರೆ ಎಲ್ಲರೂ ಬನ್ನಿ, ಒಬ್ಬರು ಇಬ್ರು ಅಂತ ಏನಿಲ್ಲ, ಎಲ್ಲರೂ ಬನ್ನಿ, ಎಲ್ಲರ ಜೊತೆಲಿ ಹೋಗೋಣ. ಯಾರು ಅಂಬೇಡ್ಕರ್ ಅಭಿಮಾನಿ ಆಗಿರ್ತಾರೋ ಪ್ರತಿಯೊಬ್ಬರು ಬನ್ನಿ, ಪ್ರತಿಯೊಬ್ಬರು ಬಂದು ಅದು ಹಬ್ಬ ತರ ಮಾಡೋಣ. ಇಡೀ ಸ್ಟೇಟ್ ಗೊತ್ತಾಗ್ಬೇಕು, ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ಈ ತರ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಟ್ಟಿರೋದನ್ನ ಇಡೀ ಸ್ಟೇಟ್ ಗೊತ್ತಾಗ್ಬೇಕು. ಹಂಗ್ ಮಾಡೋಣ. ದಯವಿಟ್ಟು ಎಲ್ಲರೂ ಬನ್ನಿ, ಎಲ್ಲರೂ ಬಂದು ಮಾಡೋಣ. ಶೀಘ್ರದಲ್ಲೇ ನಮ್ಮ ಅಣ್ಣ ಸುಧಾಕರ್ ಅಣ್ಣ ಎಲ್ಲಾ ಸಿದ್ಧತೆ ರೆಡಿ ಮಾಡ್ತಾ ಇದ್ದಾರೆ. ಶೀಘ್ರದಲ್ಲೇ ಅಂಬೇಡ್ಕರ್ ಭವನದಲ್ಲಿ ಪುತ್ಲಿಯನ್ನು ರೆಡಿ ಆಗೋದು ನಿಜ. ಅಲ್ಲಿ ಇಡ್ತೀವಿ, ಬಂದು ನೋಡಿ ದಯವಿಟ್ಟು ಪ್ಲೀಸ್.